ಸಂವಿಧಾನವು ಪವಿತ್ರ ಗ್ರಂಥವಾದರೆ ಅದರ ಪೀಠಿಕೆಯು ಪ್ರತಿನಿತ್ಯ ಓದುವ ಶ್ಲೋಕವಾಗಬೇಕು ಎಂದು ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಡಾಕ್ಟರ್ ದಿಲೀಶ್ ಶಶಿ ಹೇಳಿದರು.
ನಗರದ ಜಿಲ್ಲಾಧಿಕಾರಿ ಕಚೇರಿಯ ಸಭಾಂಗಣದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ ಹಾಗೂ ಸಮಾಜ ಕಲ್ಯಾಣ ಇಲಾಖೆಯ ವತಿಯಿಂದ ಬುಧವಾರ ನಡೆದ ಸಂವಿಧಾನ ದಿನಾಚರಣೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಇಂದು ದೇಶದ ನಿಯಮಗಳು, ಕಾಯ್ದೆಗಳು ಎಲ್ಲವೂ ಸಂವಿಧಾನದ ಅಡಿಯಲ್ಲಿಯೇ ಇದೆ. ಹೀಗಾಗಿ ಸಂವಿಧಾನವು ಪವಿತ್ರ ಗ್ರಂಥ. ಸಂವಿಧಾನವಾದರೆ ಅದರ ಪೀಠಿಕೆಯು ಮುಖ್ಯ ಶ್ಲೋಕ ಇದ್ದಂತೆ. ಅದರ ಮೇಲೆಯೇ ನಮ್ಮ ದೇಶ ನಿಂತಿದೆ. ವಿವಿಧ ದೇಶಗಳ ಉತ್ತಮ ಸಂಗತಿಗಳನ್ನು ಹೆಕ್ಕಿ ಭಾರತದ ಸಂವಿಧಾನ ಮಾಡಲಾಗಿದೆ. ಪಾಲಕರು ಮಕ್ಕಳಿಗೆ ಈ ಬಗ್ಗೆ ಹೇಳಿಕೊಡುವ ಮೂಲಕ ಉತ್ತಮ ಪ್ರಜೆಗಳನ್ನು ರೂಪಿಸಬೇಕು ಎಂದರು. ಸಂವಿಧಾನ ದಿನಾಚರಣೆಯ ಹಿನ್ನೆಲೆ ಜಿಲ್ಲಾಧಿಕಾರಿ ಕಚೇರಿಯಿಂದ ಭವ್ಯ ಮೆರವಣಿಗೆ ಆರಂಭವಾಯಿತು. ಮೆರವಣಿಗೆಗೆ ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ ಅವರು ಚಾಲನೆ ನೀಡಿದರು. ಪೊಲೀಸ್ ಬ್ಯಾಂಡ್ನೊಂದಿಗೆ ನಗರದ ಮುಖ್ಯ ರಸ್ತೆಗಳಲ್ಲಿ ಸಂವಿಧಾನದ ಪೀಠಿಕೆಯ ಚಿತ್ರದ ಮೆರವಣಿಗೆ ಹೊರಟಿತು. ಇಲ್ಲಿನ ಎಂಜಿ ರಸ್ತೆ, ಸುಭಾಷ್ ವೃತ್ತ, ಸವಿತಾ ವೃತ್ತ, ಕೋಡಿಬಾಗ ರಸ್ತೆಯ ಮೂಲಕ ಜಿಲ್ಲಾಧಿಕಾರಿ ಕಚೇರಿಯ ಬಳಿ ಸಮಾರೋಪಗೊಂಡಿತು. ಮೆರವಣಿಗೆಯಲ್ಲಿ ಡೊಳ್ಳು ಕುಣಿತ ಹಾಗೂ ಬೊಂಬೆ ಆಟ ಗಮನ ಸೆಳೆಯಿತು. ನಗರಸಭೆ ಅಧ್ಯಕ್ಷ ರವಿರಾಜ್ ಅಂಕೋಲೇಕರ್, ಆಯುಕ್ತ ಜಗದೀಶ್ ಹುಲಗೆಜ್ಜಿ ಹಾಗೂ ವಿವಿಧ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಇದ್ದರು.
ನೇತೃತ್ವದಲ್ಲಿ ಕಾನ್ಸ್ಟಿಟ್ಯೂಷನ್ ಸಮಿತಿಯವರು ಪ್ರತಿಯೊಂದು ರಾಜ್ಯದ ಬೆಸ್ಟ್ ಪ್ರಿನ್ಸಿಪಲ್ಸ್ ಅನ್ನು ತಗೊಂಡಿಟ್ಕೊಂಡು ಮಾಡಿರುವುದು ನಮ್ಮ ಕಾನ್ಸ್ಟಿಟ್ಯೂಷನ್. ನಮ್ಮ legendary leaders, best minds in the country ಅವರು ಕೂತ್ಕೊಂಡು ಇದೆಲ್ಲ ನೋಡಿ, ನಮ್ಮ ಇನ್ಬಿಲ್ಟ್ ವ್ಯಾಲ್ಯೂಸ್ ಅನ್ನು ಇಟ್ಕೊಂಡು, ಈ ತರ ಬೇರೆ ಬೇರೆ ಕಾನ್ಸ್ಟಿಟ್ಯೂಷನ್ the best ideas ಇಟ್ಕೊಂಡು ಮಾಡಿರುವ one of the best constitution the world ಇರುವುದು ನಮ್ಮ ಭಾರತ ಸಂವಿಧಾನ. ಆ ಭಾರತ ಸಂವಿಧಾನ ನಮ್ಮ ರಾಜ್ಯದಲ್ಲಿ ಆಮೇಲೆ ಆಗಿರುವ ಎಲ್ಲಾ ಕಾನೂನುಗಳು, ಲಾಸು, ಆಕ್ಟ್ಸು, ಎಲ್ಲ ಲೆಜಿಸ್ಲೇಷನ್ ಆಗಿರುವುದು, ಎಲ್ಲದರದ್ದು ಬೇಸ್ ಇರುವುದು ನಮ್ಮ ಸಂವಿಧಾನ.
ಸೊ ನಮ್ಮ ಆಗಿರುವ ಎಲ್ಲಾ ಆಕ್ಟ್ಸ್, ರೂಲ್ಸ್, ಡೀಟೇಲ್ಸ್ ನೀವು ಹೇಳಬೇಕಂದ್ರೆ ನಮ್ಮ ಕಾನ್ಸ್ಟಿಟ್ಯೂಷನ್ ಅಂತ ಹೇಳ್ಬೋದು. ನಮ್ಮ ಕಾನ್ಸ್ಟಿಟ್ಯೂಷನ್ ನ ಸೋಲ್, ಆತ್ಮವಂದ್ರೆ ನಮ್ಮ ಪ್ರಿಯಾಂಬಲ್. ಸೊ ನಮ್ಮ ಕಾನ್ಸ್ಟಿಟ್ಯೂಷನ್ ಅಂದ್ರೆ ನಮ್ಮ ಹೋಲಿ ಬುಕ್ ಇದ್ರೆ ಅದರದ್ದು ನಮ್ಮ ನಿತ್ಯ ಪ್ರಾರ್ಥನೆ ಇರಬೇಕು ಈ ಪ್ರಿಯಾಂಬಲ್. ಡೈಲಿ ನಾವು ಓದಿದ್ರೆ ನಮ್ಮ ವಿಶಿಷ್ಟ ಗ್ರಂಥ, ಪ್ರಿಯ ಆ, ಪವಿತ್ರ ಗ್ರಂಥ ನಮ್ಮ ಕಾನ್ಸ್ಟಿಟ್ಯೂಷನ್ ಅಂದ್ರೆ ಅದರದ್ದು ಡೈಲಿ ನಿತ್ಯ ಪ್ರಾರ್ಥನೆ ಅಂದ್ರೆ ನಮ್ಮ ಪ್ರಿಯಾಂಬಲ್, ಪ್ರಸ್ತಾವನೆ. ನಾವು ಡೈಲಿ ಅದು ಓದಬೇಕಾಗ್ತದೆ. ನಾವು ಡೈಲಿ ಪ್ರಾರ್ಥನೆ ಮಾಡ್ತಾರಲ್ವ, ಅದೇ ತರ ಡೈಲಿ ನಮ್ದು ಪ್ರಾರ್ಥನೆ ಇರಬೇಕಾಗಿರುವುದು, ಅದ್ರ ಜೊತೆ ಇರಬೇಕಾಗಿರೋ ಪ್ರಾರ್ಥನೆ ನಮ್ಮ ಪ್ರಿಯಾಂಬಲ್. ಅದು ಓದಬೇಕು. ಯಾಕಂದ್ರೆ ನಾವು ಪ್ರತಿಯೊಂದು ದಿನ ಮಾಡಬೇಕಾಗಿರೋ ಪ್ರತಿಯೊಂದು ಕೆಲಸಗಳಲ್ಲಿ ನಾವು ಬೆಳಗ್ಗೆ ಬೆಳಗ್ಗೆ ನಮ್ಮ ಅಧಿಕಾರಿಗಳ ಜೊತೆ ಅದೇ ಮಾತಾಡ್ತಿದ್ರು. ನಾವು ಪ್ರತಿಯೊಂದು ಕೆಲಸ ಮಾಡುವಾಗ ನಮ್ಮ ಬೇಸ್ ಪ್ರಿನ್ಸಿಪಲ್ ಏನ್ ನೋಡಬೇಕಂದ್ರೆ ನಮ್ಮ ಕಾನ್ಸ್ಟಿಟ್ಯೂಷನ್ ವ್ಯಾಲ್ಯೂಸ್ ನೋಡಬೇಕಾಗ್ತದೆ. ಅದ್ರ ಮೇಲೆ ನಮ್ಮ ನಮ್ಮ ಎಂಟೈರ್ ಸಿಸ್ಟಮ್ ಬಿಲ್ಡ್ ಆಗಿರುವುದು ಅದರ ಮೇಲೆ. ಸೊ ನಿಮಗೂ ಕೂಡ ಬಹಳ ಇಂಪಾರ್ಟೆಂಟ್ ಅಂದ್ರೆ ಅದರಲ್ಲಿರುವ.
Canara plus news, Karwar.